ಆಲ್ಕೋಹಾಲ್, ಕೆಫಿನ್, ತಂಬಾಕು, ಅತಿಯಾದ ಪ್ರಿಸ್ಕ್ರಿಪ್ಷನ್ ಔಷಧಿಗಳು, ಪರಿಸರ ಮಾಲಿನ್ಯಕಾರಕಗಳು ನಿಮ್ಮ ಲಿವರ್ನ ಆರೋಗ್ಯವನ್ನ ಕೆಡಿಸಿದೆಯೇ? ಹಾಗಾದರೆ ಅದಕ್ಕಿದೆ ಆಯುರ್ವೇದದಲ್ಲಿ ಸೂಕ್ತ ಪರಿಹಾರ. ನಮ್ಮ ದೇಹದಲ್ಲಿ ಯಕೃತ್ತು ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ದೇಹದಲ್ಲಿನ ಸಕ್ಕರೆ ಮಟ್ಟವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಉದಾಹರಣೆಗೆ, ನೀವು ಈಗ ತಿಂದ ಊಟದಿಂದಾಗಿ ನಿಮಗೆ ಸಕ್ಕರೆ ಮಟ್ಟ ಹೆಚ್ಚಾದರೆ ರಕ್ತದಿಂದ ಸಕ್ಕರೆಯನ್ನ ತೆಗೆದುಹಾಕಲು ಗ್ಲೈಕೋಜನ್ ರೂಪದಲ್ಲಿ ಸಂಗ್ರಹಿಸಲು ಯಕೃತ್ತು ಸಹಾಯ ಮಾಡುತ್ತದೆ. ಮತ್ತೊಂದೆಡೆ ಸಕ್ಕರೆ ಮಟ್ಟ ಕಡಿಮೆಯಾದಾಗ ಯಕೃತ್ತು ಗ್ಲೈಕೋಜನ್ ಒಡೆಯುವ ಮೂಲಕ ಸಕ್ಕರೆಯನ್ನ ರಕ್ತಕ್ಕೆ ಬಿಡುಗಡೆ ಮಾಡುತ್ತದೆ. ಸಕ್ಕರೆಯಂತೆಯೇ ಪಿತ್ತಜನಕಾಂಗವು ಅನೇಕ ಜೀವಸತ್ವಗಳು, ತಾಮ್ರ ಮತ್ತು ಕಬ್ಬಿಣದಂತಹ ಖನಿಜಗಳನ್ನ ಸಹ ಸಂಗ್ರಹಿಸುತ್ತದೆ. ದೇಹಕ್ಕೆ ಅಗತ್ಯವಿದ್ದಾಗ ಅವುಗಳನ್ನ ಬಿಡುಗಡೆ ಮಾಡುತ್ತದೆ. ಪಿತ್ತಜನಕಾಂಗವು ನಿರ್ವಿಷೀಕರಣಕ್ಕೆ ಹೆಸರುವಾಸಿಯಾಗಿದೆ ಮತ್ತು ಆಳವಾದ ಅಂಗಾಂಶಗಳನ್ನ ರಕ್ತದಲ್ಲಿನ ಕಲ್ಮಶಗಳಿಂದ ರಕ್ಷಿಸುತ್ತದೆ. ಇಲ್ಲದಿದ್ದರೆ ಈ ಕಲ್ಮಶಗಳು ದೇಹದ ಅಂಗಗಳಿಗೆ ಅತಿಯಾಗಿ ಹಾನಿಯನ್ನುಂಟು ಮಾಡುತ್ತವೆ. ಆದ್ದರಿಂದ ಆಲ್ಕೋಹಾಲ್, ಕೆಫೀನ್, ತಂಬಾಕು, ಇಂಗ್ಲಿಷ್ ಔಷಧಿಗಳು, ಪರಿಸರ ಮಾಲಿನ್ಯಕಾರಕಗಳು ಇತ್ಯಾದಿಗಳಿಗೆ ಹೆಚ್ಚು ಒಡ್ಡಿಕೊಳ್ಳುವುದು ಯಕೃತ್ತಿನ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತದೆ. ಕೆಲವು ಸಾಮಾನ್ಯ ಯಕೃತ್ತಿನ ಅಸ್ವಸ್ಥತೆಯ ಲಕ್ಷಣಗಳು: ಚರ್ಮ ಮತ್ತು ಕಣ್ಣುಗಳ ಹಳದಿ ಬಣ್ಣ, ವಾಕರಿಕೆ ಮತ್ತು ವಾಂತಿ, ಹಸಿವಿನ ಕೊರತೆ, ತೀವ್ರ ಮತ್ತು ದೀರ್ಘಕಾಲದ ತುರಿಕೆ, ನಿದ್ರಾಭಂಗ, ಪೋರ್ಟಲ್ ಅಧಿಕ ರಕ್ತದೊತ್ತಡ, ಗಾಢ ಬಣ್ಣದ ಮೂತ್ರ, ದೀರ್ಘಕಾಲದ ಆಯಾಸ, ಕಾಲು ಮತ್ತು ಪಾದದ ಊತ. ಪಿತ್ತಜನಕಾಂಗದ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳು: ಆರೋಗ್ಯಕರ ತೂಕವನ್ನ ಕಾಪಾಡಿಕೊಳ್ಳಿ, ಸಮತೋಲಿತ ಆಹಾರವನ್ನ ಸೇವಿಸಿ, ದಿನವೂ ವ್ಯಾಯಾಮ ಮಾಡಿ, ಅತಿಯಾದ ಸಂಸ್ಕರಿಸಿದ ಆಹಾರವನ್ನ ತಪ್ಪಿಸಿ, ಮದ್ಯಪಾನವನ್ನ ಜವಾಬ್ದಾರಿಯುತವಾಗಿ ಬಳಸಿ, ಅಕ್ರಮ ಔಷಧಿಗಳ ಬಳಕೆಯನ್ನ ತಪ್ಪಿಸಿ, ಕಲುಷಿತ ಸೂಜಿಗಳನ್ನ ತಪ್ಪಿಸಿ. ನೀವು ರಕ್ತಸ್ರಾವಕ್ಕೆ ಗುರಿಯಾದರೆ ವೈದ್ಯಕೀಯ ಆರೈಕೆ ಪಡೆಯಿರಿ. ಪಿತ್ತಜನಕಾಂಗದ ಸಮಸ್ಯೆಗೆ ಆಯುರ್ವೇದದ ವಿಧಾನ. ಇತ್ತೀಚಿನ ದಿನಗಳಲ್ಲಿ ಆಧುನಿಕ ಜೀವನ ಶೈಲಿ ವಿಧಾನಗಳು ಯಕೃತ್ತನ್ನ ಅತ್ಯಧಿಕವಾಗಿ ಹಾನಿಗೊಳಿಸುತ್ತಿದೆ. ಯಕೃತ್ತಿನ ಆರೋಗ್ಯವನ್ನ ಬಲಪಡಿಸಲು ಮತ್ತು ಯಕೃತ್ತಿನ ಸಮಸ್ಯೆಗಳನ್ನ ನಿವಾರಿಸಲು ಆಯುರ್ವೇದವು ನೂರಾರು ವರ್ಷಗಳಿಂದ ಅದ್ಭುತವಾದ ಮೂಲಿಕಾ ವಿಧಾನಗಳನ್ನ ನೀಡುತ್ತಾ ಬಂದಿದೆ. ಯಕೃತ್ತಿನ ಸಮಸ್ಯೆಯನ್ನ ಗುಣಪಡಿಸಲು ಅತ್ಯುತ್ತಮ ಆಯುರ್ವೇದ ಔಷಧಿಗಳನ್ನ ಈಗ ಒಂದೊಂದಾಗಿ ಚರ್ಚಿಸೋಣ. ಅಶ್ವಗಂಧ ಹೆಚ್ಚಿನ ಟ್ರೈಗ್ಲಿಸರೈಡ್ ಮತ್ತು ಕೊಲೆಸ್ಟ್ರಾಲ್ ಮಟ್ಟಗಳು, ಬೊಜ್ಜು, ಪಿಸಿಒಎಸ್ ಮತ್ತು ಮಧುಮೇಹ ಮುಂತಾದ ಅಪಾಯಕಾರಿ ಅಂಶಗಳನ್ನು ರದ್ದುಗೊಳಿಸುವ ಮೂಲಕ ಅಶ್ವಗಂಧ ಫ್ಯಾಟಿ ಲಿವರ್ ತೊಂದರೆಯನ್ನ ನಿವಾರಿಸುತ್ತದೆ. ಅಶ್ವಗಂಧವು ಹೆಪಟೈಟಿಸ್ ನಂತಹ ಕಾಯಿಲೆಗಳನ್ನ ನಿವಾರಿಸಲು ಸಹಾಯ ಮಾಡುತ್ತದೆ ಮತ್ತು ಆಲ್ಕೋಹಾಲ್, ಟಾಕ್ಸಿನ್ ಮತ್ತು ಕೆಲವು ಔಷಧಿಗಳಿಂದ ಉಂಟಾಗುವ ಉರಿಯೂತವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಸೆನ್ನ ಆಯುರ್ವೇದದ ಪ್ರಕಾರ ಅನಾರೋಗ್ಯಕರ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿ ದುರ್ಬಲ ಜೀರ್ಣಕಾರಿ ಬೆಂಕಿಗೆ ಕಾರಣವಾಗುತ್ತದೆ. ಇದು ಅಮ ಸಂಗ್ರಹವನ್ನ ಹೆಚ್ಚಿಸುತ್ತದೆ ಮತ್ತು ಮಲಬದ್ಧತೆಗೆ ಕಾರಣವಾಗುತ್ತದೆ. ಇದು ಮೇಧಾ ಧಾತು ಅಸಮತೋಲನಕ್ಕೆ ಕಾರಣವಾಗುತ್ತದೆ ಮತ್ತು ಇದು ಬೊಜ್ಜಿಗೆ ಕಾರಣವಾಗುತ್ತದೆ. ಸೆನ್ನ ತೆಗೆದುಕೊಳ್ಳುವುದರಿಂದ ಅದರ ದೀಪನ್ ಹಸಿವು ಆಸ್ತಿಯಿಂದ ದೇಹದಲ್ಲಿನ ಅತಿಯಾದ ಕೊಬ್ಬನ್ನ ಕಡಿಮೆ ಮಾಡುವ ಮೂಲಕ ಅಮಾವನ್ನ ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಇದು ಕರುಳಿನಿಂದ ತ್ಯಾಜ್ಯ ವಸ್ತುಗಳನ್ನು ತೆಗೆದುಹಾಕುತ್ತದೆ ಮತ್ತು ಅದರ ರೇಚನ ವಿರೇಚಕ ಆಸ್ತಿಯಿಂದಾಗಿ ಮಲಬದ್ಧತೆಯಿಂದ ಪರಿಹಾರವನ್ನ ನೀಡುತ್ತದೆ. ಇದು ತೂಕ ನಿರ್ವಹಣೆಗೆ ಮತ್ತಷ್ಟು ಕೊಡುಗೆ ನೀಡುತ್ತದೆ. ಅರ್ಜುನ ಅರ್ಜುನ ತೊಗಟೆ ಯಕೃತ್ತನ್ನು ರಕ್ಷಿಸಲು ಮತ್ತು ಅದರ ಹೆಪೋಪ್ರೊಟೆಕ್ಟಿವ್ ಚಟುವಟಿಕೆಯಿಂದಾಗಿ ಅದರ ಕಾರ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ ಎಂದು ಅಧ್ಯಯನಗಳು ಸೂಚಿಸುತ್ತವೆ. ಅರ್ಜುನ ತೊಗಟೆಯಲ್ಲಿ ಫಿನಲಿಕ್ಸ್, ಫ್ಲೇವನಾಯ್ಡ್ಗಳು, ಟ್ಯಾನಿನ್ಗಳಂತಹ ವಿವಿಧ ಜೈವಿಕ ಸಕ್ರಿಯ ಘಟಕಗಳು ಇರುವುದು ಇದಕ್ಕೆ ಕಾರಣ. ಗ್ರೀನ್ ಟೀ ಎಲೆಗಳು ಪಿತ್ತಜನಕಾಂಗದ ತೊಂದರೆಗಳಿಗೆ ಹಸಿರು ಚಹಾದ ಎಲೆಗಳನ್ನು ಶಿಫಾರಸು ಮಾಡಲಾಗಿದೆ, ಏಕೆಂದರೆ ಇದರಲ್ಲಿ ಕ್ಯಾಟೆಚಿನ್ಗಳಂತಹ ಉತ್ಕರ್ಷಣ ನಿರೋಧಕಗಳು ಇರುತ್ತವೆ. ಇದು ಯಕೃತ್ತನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಆಂಟಿಆಕ್ಸಿಡೆಂಟ್ಗಳು ಯಕೃತ್ತಿನ ನೈಸರ್ಗಿಕ ಪ್ರಕ್ರಿಯೆಯಲ್ಲಿ ನಿರ್ವಿಷೀಕರಣಕ್ಕೆ ಸಹಾಯ ಮಾಡುತ್ತದೆ ಮತ್ತು ಸ್ವತಂತ್ರ ರಾಡಿಕಲ್ಗಳಿಂದ ಉಂಟಾಗುವ ಅಪಾಯವನ್ನು ಸಹ ತೆಗೆದುಹಾಕುತ್ತದೆ. ಹಸಿರು ಚಹಾವು ಯಕೃತ್ತಿನ ಕ್ಯಾನ್ಸರ್ ಸೇರಿದಂತೆ ಯಕೃತ್ತಿನ ಕಾಯಿಲೆಯ ಒಟ್ಟಾರೆ ಅಪಾಯವನ್ನು ಕಡಿಮೆ ಮಾಡುತ್ತದೆ ಎಂದು ವಿವಿಧ ಅಧ್ಯಯನಗಳು ಸೂಚಿಸುತ್ತವೆ. ಟೈಪ್ ಟು ಮಧುಮೇಹವು ಆಲ್ಕೋಹಾಲ್ ಯುಕ್ತವಲ್ಲದ ಫ್ಯಾಟಿ ಲಿವರ್ಗೆ ಗಮನಾರ್ಹ ಅಪಾಯಕಾರಿ ಅಂಶವಾಗಿದೆ. ಗ್ರೀನ್ ಟೀ ಎಲೆಗಳು ರಕ್ತದಲ್ಲಿನ ಸಕ್ಕರೆ ಪ್ರಮಾಣ ಕಡಿಮೆ ಮಾಡುತ್ತದೆ ಮತ್ತು ಮಧುಮೇಹ ಅಪಾಯವನ್ನು ತಡೆಯುತ್ತದೆ. ಶುಂಠಿ ಶುಂಠಿ ಮೂಲವು ಜಿಂಜರೋಲ್ಸ್ ಮತ್ತು ಶುಗರೋಲ್ಸ್ಗಳನ್ನು ಒಳಗೊಂಡಂತೆ ಶಕ್ತಿಯುತವಾದ ಸಂಯುಕ್ತಗಳನ್ನು ಹೊಂದಿರುತ್ತದೆ. ಇದು ಉರಿಯೂತವನ್ನು ತಡೆಯಲು ಮತ್ತು ಸೆಲ್ಯುಲಾರ್ ಹಾನಿಯಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ಇದು ಯಕೃತ್ತಿನ ಆರೋಗ್ಯವನ್ನು ಬೆಂಬಲಿಸುತ್ತದೆ. ಜೊತೆಗೆ ಶುಂಠಿ ನಿಮ್ಮ ಯಕೃತ್ತನ್ನು ಆಲ್ಕೋಹಾಲ್ನಂತಹ ವಿಷದಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ನಿಂಬೆ ನಿಂಬೆ ನಿಮ್ಮ ಯಕೃತ್ತಿನ ಆರೋಗ್ಯಕ್ಕೆ ಪ್ರಯೋಜನವನ್ನ ನೀಡುತ್ತದೆ. ಇತರ ಆಹಾರ ಪದಾರ್ಥಗಳೊಂದಿಗೆ ಹೋಲಿಸಿದ್ರೆ ಯಕೃತ್ತು ನಿಂಬೆಯ ಉಪಸ್ಥಿತಿಯಲ್ಲಿ ಹೆಚ್ಚಿನ ಕಿಣ್ವಗಳನ್ನು ಉತ್ಪಾದಿಸುತ್ತದೆ ಎಂದು ಅಧ್ಯಯನಗಳು ಗಮನಿಸಿವೆ. ಮಾನವನ ದೇಹದಲ್ಲಿನ ವಿವಿಧ ರಾಸಾಯನಿಕ ಪ್ರತಿಕ್ರಿಯೆಗಳನ್ನು ಉತ್ತೇಜಿಸಲು, ವೇಗಗೊಳಿಸಲು ಮತ್ತು ವೇಗವರ್ಧಿಸಲು ಕಿಣ್ವಗಳು ಅವಶ್ಯಕ. ಇಲ್ಲಿ ಉಲ್ಲೇಖಿಸಲಾದ ಎಲ್ಲ ಗಿಡಮೂಲಿಕೆಗಳಲ್ಲದೆ ಆಯುರ್ವೇದದಲ್ಲಿ ಇನ್ನೂ ಹಲವಾರು ಗಿಡಮೂಲಿಕೆಗಳಿದ್ದು, ಇವೆಲ್ಲವೂ ಎಲ್ಲ ರೀತಿಯ ಪಿತ್ತಜನಕಾಂಗದ ಕಾಯಿಲೆಗಳನ್ನು ನಿಯಂತ್ರಿಸಲು ಮತ್ತು ಚಿಕಿತ್ಸೆ ನೀಡಲು ತಮ್ಮದೇ ಆದ ಗುಣಲಕ್ಷಣಗಳನ್ನು ಹೊಂದಿವೆ ಮತ್ತು ಇವೆಲ್ಲವೂ ಅಡ್ವಾನ್ಸ್ ಲಿವರ್ ಕೇರ್ ಕ್ಯಾಪ್ಸುಲ್ಗಳಲ್ಲಿವೆ. ಅಡ್ವಾನ್ಸ್ ಲಿವರ್ ಕೇರ್ ಕ್ಯಾಪ್ಸುಲ್ಗಳು ಯಕೃತ್ತಿನ ಅಸ್ವಸ್ಥತೆಗಳನ್ನು ನಿಯಂತ್ರಿಸಲು ಸಕ್ರಿಯ ಪರಿಣಾಮವನ್ನ ನೀಡುತ್ತದೆ. ಈ ಎಲ್ಲಾ ಗಿಡಮೂಲಿಕೆಗಳು ನೂರು ಶೇಕಡ ನೈಸರ್ಗಿಕ ಮತ್ತು ಶೂನ್ಯ ಅಡ್ಡ ಪರಿಣಾಮಗಳಿಂದ ಕೂಡಿವೆ. ಪಿತ್ತಜನಕಾಂಗದ ಆರೋಗ್ಯವು ದೇಹದ ಸರ್ವತೋಮುಖ ಆರೋಗ್ಯಕ್ಕೆ ತುಂಬಾ ಅವಶ್ಯಕ. ನೀವು ಯಾವುದಾದರೂ ಇತರ ಔಷಧಿಗಳನ್ನ ಬಳಸುತ್ತಿದ್ದರೆ ಅವುಗಳ ಜೊತೆಯಲ್ಲಿ ನೀವು ಅಡ್ವಾನ್ಸ್ ಲಿವರ್ ಕೇರ್ ಕ್ಯಾಪ್ಸುಲ್ ಬಳಸಬಹುದು.
ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಆರೋಗ್ಯವಂತ ಸಮಾಜದ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.